ನಮಸ್ಕಾರ ಸ್ನೇಹಿತರೆ, ವಿಡಿಯೋ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡ್ತಾ ಇರೋ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಇವತ್ತಿನ ಎಪಿಸೋಡ್ ಪ್ರಾರಂಭವಾಗ್ತಾನೆ ಬಿ ಬಿ ಫೆಸ್ಟ್ ನ ಮುಂದುವರೆದ ಭಾಗದಂತೆ ಕಾವ್ಯ ಅವರು ಮತ್ತೆ ಗಿಲ್ಲಿ ಅವರು ಡ್ಯಾನ್ಸ್ ಪ್ರೋಗ್ರಾಮ್ ಇತ್ತು, ಒಂದು ಡುಯೆಟ್ ಇತ್ತು, ನೋಡಕ್ಕೆ ತುಂಬಾ ಚೆನ್ನಾಗಿತ್ತು. ಬಟ್ ಎಲ್ಲೋ ಒಂದ್ ಕಡೆ ಗಿಲ್ಲಿ ಅವ್ರ ಕಡೆಯಿಂದಾನೇ ತುಂಬಾ ಎಫರ್ಟ್ ಕಾಣಿಸ್ತಾ ಇತ್ತು, ಕಾವ್ಯ ಅವ್ರ ಕಡೆಯಿಂದ ಅಷ್ಟೊಂದು ಎಫರ್ಟ್ ಕಾಣಿಸ್ತಾ ಇರ್ಲಿಲ್ಲ ಡ್ಯಾನ್ಸ್ ಅಲ್ಲಿ. ನೋಡುವಂತ ವೀಕ್ಷಕರಿಗೆ ಎಲ್ಲರಿಗೂ ಅದು ಕ್ಲಿಯರ್ ಆಗಿ ಕಾಣಿಸ್ತಾ ಇತ್ತು. ಅಂಡ್ ಈ ಒಂದು ಬಿ ಬಿ ಫೆಸ್ಟ್ ನಲ್ಲಿ ಪ್ರಾಂಶುಪಾಲರಂತ ರಘು ಅವ್ರ ಕೈಲೂ ಡ್ಯಾನ್ಸ್ ಮಾಡಿಸಿದ್ರು. ಅಂಡ್ ಈ ಒಂದು ಬಿ ಬಿ ಫೆಸ್ಟ್ ನಲ್ಲಿ ಹೈಲೈಟ್ ಆಗಿ ನನ್ಗೆ ಅನ್ಸಿದ್ದು ಯಾವ್ದಪ್ಪ ಅಂದ್ರೆ ರಘು ಮತ್ತೆ ಅಶ್ವಿನಿ ಗೌಡ ಅವ್ರ ಡ್ಯಾನ್ಸ್. ಅಶ್ವಿನಿ ಗೌಡ ಅವ್ರು ಅಷ್ಟೇ ಇದ್ರು ಸಹ ಅವ್ರ ಗ್ರೇಸ್ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಕೆಲವೊಂದು ವಿಚಾರಗಳಲ್ಲಿ ತುಂಬಾ ನೆಗೆಟಿವ್ ಆಗಿದ್ರು ಸಹ ಅಶ್ವಿನಿ ಗೌಡ ಅವರು ಇನ್ನೊಂದು ಕೆಲವೊಂದು ವಿಚಾರಗಳು ಟೂ ಗುಡ್ ಅನ್ಸೋ ತರನೇ ಅವ್ರು ಬಿಹೇವ್ ಮಾಡ್ತಾರೆ. ಸೊ ಈ ಒಂದು ಡ್ಯಾನ್ಸ್ ವಿಚಾರದಲ್ಲಿ ತಗೊಂಡ್ರೆ ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು ಅಂತ ಹೇಳ್ಬೋದು. ಅಂಡ್ ಈ ಒಂದು ಬಿ ಬಿ ಫೆಸ್ಟ್ ನಲ್ಲಿ ರೆಡ್ ತಂಡದವರು ಬ್ಲೂ ತಂಡದ ಮೇಲೆ ಕೇವಲ ಒಂದೇ ಒಂದು ಅಂಕದಿಂದ ಜಯಶೀಲರಾಗಿದ್ದಾರೆ ಅಂತ ಅನೌನ್ಸ್ ಮಾಡಿದ್ರು ರಘು ಅವರು. ಅಂಡ್ ಬಿಗ್ ಬಾಸ್ ಅವರು ಒಂದು ಟ್ವಿಸ್ಟ್ ಕೊಟ್ರು ಇಲ್ಲಿ, ಏನಪ್ಪಾ ಅಂದ್ರೆ ಒಬ್ರಲ್ಲ ಇಬ್ಬರನ್ನ ಈ ಒಂದು ಸ್ಟೂಡೆಂಟ್ ಆಫ್ the week ಗೆ ಸೆಲೆಕ್ಟ್ ಮಾಡ್ಕೊಳ್ಳೋಂತ ಅವಕಾಶ ನೀಡಿದ್ರು ರೆಡ್ ತಂಡಕ್ಕೆ. ಈ ಒಂದು ರೆಡ್ ತಂಡದವರೆಲ್ಲ ಚರ್ಚೆ ಮಾಡ್ಬಿಟ್ಟು ಒಮ್ಮತದಿಂದ ಮೊದಲಿಗೆ ಧ್ರುವಂತ್ ಅವರು ಮತ್ತೆ ಜಾನ್ವಿ ಅವರ ಹೆಸರನ್ನ ತಗೊಂಡ್ರು. ಬಟ್ ಏನು ಧ್ರುವಂತ್ ಅವ್ರು ಈಗಾಗಲೇ ಡಿಬಾರ್ ಆಗಿದ್ರು, ಅದ್ರ ಕುರಿತಾಗಿ ಬಿಗ್ ಬಾಸ್ ಕಡೆಯಿಂದನೂ ಒಂಥರ ವಾಯ್ಸ್ ಬಂದು ಧ್ರುವಂತ್ ಅವ್ರಿಗೆ ಚಾಟಿ ಏಟ್ ನೀಡೋ ತರ, ನೀವೇನೇ ಖುದ್ದಾಗಿ ಡಿಬಾರ್ ಆಗಿದ್ರೆ ಆಗ್ಲೇನೆ ಬಿಗ್ ಬಾಸ್ ಅವರು ಅನೌನ್ಸ್ ಮಾಡಿದ್ರು ಯಾರು ಡಿಬಾರ್ ಆಗುವಂತ ವಿದ್ಯಾರ್ಥಿ ಈ ಒಂದು ವಾರದ ಕ್ಯಾಪ್ಟನ್ಸಿ ರೇಸ್ ನಿಂದ ಹೊರಗುಳಿತಾರೆ ಅಂತ. ಬಟ್ ಅವಾಗ ನೀವು ಅದನ್ನ ಕೇರ್ ಮಾಡದೆ ನೀವೇ ನೀವೇ ಸ್ವಂತ ಡಿಬಾರ್ನ ತಗೊಂಡು ಹೊರಗುಳಿದ್ರಿ, ಇವಾಗ ಹೆಂಗೆ ನೀವು ಕ್ಯಾಪ್ಟನ್ಸಿ ರೇಸ್ಗೆ ಬರಕ್ಕಾಗುತ್ತೆ ಅಂತ ಬಿಗ್ ಬಾಸ್ ವಾಯ್ಸ್ ನಲ್ಲೇ ಒಂಥರ ಧ್ರುವಂತ್ ಅವ್ರಿಗೆ ಚಾಟಿ ಏಟ್ ನೀಡ್ದಂಗಾಯ್ತು. ಎಲ್ಲೋ ಒಂದ್ ಕಡೆ ನನಗೆ ತುಂಬಾ ಬೇಜಾರಾಯ್ತು ಪಾಪ ಧ್ರುವಂತ್ ಅವ್ರನ್ನ ನೋಡಿ. ಧ್ರುವಂತ್ ಅವ್ರು ತುಂಬಾನೇ ರಿಕ್ವೆಸ್ಟ್ ಮಾಡ್ಕೊಂಡ್ರು, ನಾನು ಹೋಗ್ತೀನಿ ಈ ಒಂದು ಟಾಸ್ಕ್ಗೆ ಸ್ಟೂಡೆಂಟ್ ಆಫ್ the ವೀಕ್ಗೆ ಅಂತ. ಅಂಡ್ ಎಲ್ಲರೂ ಅವ್ರ ಹೆಸರು ಸೆಲೆಕ್ಟ್ ಮಾಡಿದ ಮೇಲೂ ಸಹ ಅವ್ರು ತುಂಬಾ ಖುಷಿ ಪಟ್ರು, ಎಲ್ಲರಿಗೂ thanks ಹೇಳಿದ್ರು. ಎಲ್ಲೋ ಒಂದ್ ಕಡೆ ಈ ಒಂದ್ ಸೀಸನ್ ಅಲ್ಲಿ ನೋಡ್ ನಾವು ನೋಡ್ಕೊಂಡ್ರೆ ಧ್ರುವಂತ್ ಅವ್ರನ್ನ ಎಲ್ಲೋ ಒಂದ್ ಕಡೆ ಒಂದೇ ಒಂದ್ ಮ್ಯಾಟರ್ ಇಂದ ಎಲ್ಲರೂ ಟಾರ್ಗೆಟ್ ಮಾಡ್ತಾ ಇದ್ರು ಪರ್ಸನಲ್ ಆಗಿ. ಸೊ ಎಲ್ಲೋ ಒಂದ್ ಕಡೆ ಅವ್ರಿಗೂ ಒಂದು ಅವಕಾಶ ಸಿಗ್ಬೇಕಾಯ್ತು ಅಂತ ನನ್ನ ಪರ್ಸನಲ್ ಆಗಿ ಅನಿಸ್ತು. ನಿಮ್ಗೇನ್ ಅನ್ಸ್ತು ಅಂದ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಅಂಡ್ ಮುಂದುವರೆದ ಭಾಗದಂತೆ ಬಿಗ್ ಬಾಸ್ ಮನೆ ಒಳಗಡೆ ರಿಷಾ ಅವರು ಮತ್ತೆ ರಾಶಿಕ್ ಅವರು ಸೂರಜ್ ಅವರು ನಿಮ್ಮ ಹೆಸರು ಯಾಕೆ ತಗೊಳ್ಳಿಲ್ಲ ನಿಮ್ ಟೀಮ್ ಅವರೆಲ್ಲ ಅಂದ್ಬಿಟ್ಟು ಸೂರಜ್ ಅವ್ರ ಹತ್ರ ಹೋಗಿ ಮಾತಾಡ್ತಾ ಇದ್ರು. ಅಲ್ಲಿ ರಿಷಾ ಅವ್ರು ಒಂದ್ ಮಾತಾಡಿದ್ರು, ಅದೇನಪ್ಪಾ ಅಂದ್ರೆ ನೀನ್ ಒಪ್ಕೊಳ್ಳೇಬಾರ್ದಾಯ್ತು, ಗಿಲ್ಲಿ ತರ ನೀನ್ ನಿನ್ ಸ್ಟ್ಯಾಂಡ್ ತಗೊಬೇಕಾಯ್ತು, ಗಿಲ್ಲಿ ಯಾವ ತರ ತಂಡಕ್ಕೆ ಯಾರಿಗೂ ಅವಕಾಶ ಬರ್ದಿದೆ ಮಾಡ್ದ, ನೀನ್ ಆ ತರ ಮಾಡ್ಬೇಕಾಯ್ತು, ಯಾರಿಗೂ ಅವಕಾಶ ಸಿಗದೆ ಇರೋ ತರ ಮಾಡ್ಬೇಕಾಯ್ತು ಅಂತ ಮಾತಾಡ್ತಾ ಇದ್ರು. ಈ ಪ್ಲೇಸ್ ನಲ್ಲಿ ನಂಗೆ ರಿಷಾ ಅವರು ಟೂ ಬ್ಯಾಡ್ ಅಂತ ಅನ್ಸಿದ್ರು. ಯಾಕೆ ಅಂದ್ರೆ ಈಗ ಗಿಲ್ಲಿ ಅವ್ರು ಏನೋ ಮಾಡಿದ್ದಾರೆ ಅಂತ ಸೂರಜ್ ಅವ್ರು ಅದನ್ನೇ ಮಾಡ್ಬೇಕು, ಸೊ ಅವರು ಎದುರಾಳಿ ತಂಡದ ಇವು ಆ ಕಂಟೆಸ್ಟೆಂಟ್ಗಳು ಸಹ ಅವಕಾಶ ಸಿಗ್ಬಾರ್ದು ಅಂತ ಸೂರಜ್ ಅವ್ರನ್ನ ಮ್ಯಾನಿಪುಲೇಟ್ ಮಾಡೋದು ಅಥವಾ ಅವ್ರ ತಲೆಗೆ ತುಂಬೋದು ಕರೆಕ್ಟ್ ಅಲ್ಲ ಅಂತ ನನ್ನ ಭಾವನೆ. ಸೂರಜ್ ಅವ್ರಿಗೆ ಏನಾದ್ರು ನಿಜವಾಗ್ಲೂ ನಾನು ಡಿಸರ್ವಿಂಗ್ ಇದನ್ನ ನನ್ಗೆ ಇದು ಬೇಕೇ ಬೇಕು ಅನ್ಸಿದ್ರೆ ಅವ್ರು ಅವ್ರ ಪರವಾಗಿ ನಿಂತ್ಕೊಬೇಕಾಯ್ತು. ಅದು ಬಿಟ್ಬಿಟ್ಟು ಇಲ್ಲಿ ರಿಷಾ ಅವ್ರು ಬಂದ್ಬಿಟ್ಟು ನೀನ್ ಯಾರಿಗೂ ಚಾನ್ಸ್ ಸಿಗದೆ ಇರೋ ತರ ಮಾಡ್ಬೇಕಾಯ್ತು ಅದು ಇದು ಅಂತ ಮಾತಾಡಿದ್ದು ನನ್ಗೆ ರಾಂಗ್ ಅಂತ ಅನಿಸ್ತು. ಎರ್ಲಿ ಮಾರ್ನಿಂಗ್ ಆಯ್ತು, ಮಾರ್ನಿಂಗು ಸ್ಟೂಡೆಂಟ್ಸ್ ಎಲ್ಲ ಕ್ಲಾಸ್ಗೆ ಲೇಟ್ ಆಗಿ ಬಂದ್ರು ಅಂತ ರಘು ಅವರು ಎಲ್ಲಾರ್ಗು ಆಚೆ ನಿಲ್ಸ್ಬಿಟ್ಟು ಮಾತಾಡ್ತಾ ಇದ್ರು. ಈ ಒಂದು ಸಂದರ್ಭದಲ್ಲಿ ತುಂಬಾ ಫನ್ ಆಯ್ತು ಲೈವ್ ನಲ್ಲಿ, ಬಟ್ ಎಪಿಸೋಡ್ ನಲ್ಲಿ ಟೆಲಿಕಾಸ್ಟ್ ಮಾಡ್ಲಿಲ್ಲ. ಗಿಲ್ಲಿಯವ್ರ ಕಡೆಯಿಂದ ತುಂಬಾ ಫನ್ ಇತ್ತು ಲೈವ್ ನಲ್ಲಿ ನಾವು ನೋಡಿದಾಗ, ಬಟ್ ಎಪಿಸೋಡ್ ನಲ್ಲಿ ಅದೆಲ್ಲ ಪ್ಲೇ ಆಗ್ಲಿಲ್ಲ.
ನಂತರ ಗೇಮ್ ನ ಸ್ಟಾರ್ಟ್ ಮಾಡಿದ್ರು. ಏನು ಈ ಒಂದು student of the week race ನಲ್ಲಿ ಯಾರು ಸ್ಟೂಡೆಂಟ್ ಆಫ್ the week ಆಗ್ಬೇಕು ಅಂತ ಒಂದು ರೇಸ್ ನ ಕೊಟ್ಟರು, ಒಂದು ಟಾಸ್ಕ್ ನ. ಆ ಟಾಸ್ಕ್ ಏನಪ್ಪಾ ಅಂದ್ರೆ ಮನೇಲಿ ಈಗಾಗಲೇ ಸೆಲೆಕ್ಟ್ ಆಗಿರುವಂತ ನಾಲ್ಕು ಕಂಟೆಸ್ಟೆಂಟ್ ಗಳ ಎರಡು ಭಾವಚಿತ್ರಗಳನ್ನ ಅವ್ರ ಮನೆ ಒಳಗಡೆ ಮಚ್ಚಿಡ್ಬೇಕು ಅಥವಾ ಔಚಿಡ್ಬೇಕು. ಅದನ್ನ ಅವರ ಸಪೋರ್ಟರ್ಸ್ ಬಂದು ಹುಡುಕ್ಬೇಕು. ಯಾರೊಬ್ಬ ಫೋಟೋ ಕೊನೆಯಲ್ಲಿ ಸಿಗುತ್ತೋ ಅವರು ಈ ಒಂದು student of the week race ನಲ್ಲಿ ವಿನ್ ಆಗ್ತಾರೆ ಅಂತ ಹೇಳಿದ್ರು. ಮೊದಲಿಗೆ ಜಾನ್ವಿ ಅವರು ಮತ್ತೆ ಕಾವ್ಯ ಅವರೋಗಿ ಸೂರಜ್ ಅವ್ರನ್ನ ಒಪ್ಸೋದಕ್ಕೆ ಪ್ರಯತ್ನ ಪಟ್ಟರು. ಸೂರಜ್ ಅವರು ಒಂದ್ಸ ನಾನು ಅಭಿ ಅವ್ರ ಹತ್ರ ಮಾತಾಡಿದ್ಮೇಲೆ ಡಿಸಿಷನ್ ತಗೊಂತೀನಿ ಅಂತ ಹೇಳಿದ್ರು. ಬಟ್ ಅಭಿ ಅವರು ಸೂರಜ್ ಹತ್ರ ಒಪ್ಸೋದಕ್ಕೆ ಪ್ರಯತ್ನ ಪಡ್ಲಿಲ್ಲ ಎಲ್ಲೂ ಅಷ್ಟಾಗಿ. ಅಂಡ್ ಈ ಒಂದು ಗೇಮ್ ನಲ್ಲಿ ಧನುಷ್ ಅವ್ರ ಪರವಾಗಿ ಮಾಡುವವರು ಆಡಿದ್ರು, ಅಂಡ್ ಕಾವ್ಯ ಅವ್ರ ಪರವಾಗಿ ಸೂರಜ್ ಅವರು ಆಡಿದ್ರು, ಸೊ ಮತ್ತೆ ಜಾನ್ವಿ ಅವ್ರ ಪರವಾಗಿ ರಕ್ಷಿತಾ ಶೆಟ್ಟಿ ಆಡಿದ್ರು, ಅಂಡ್ ಅಭಿ ಅವ್ರ ಪರವಾಗಿ ಧ್ರುವಂತ್ ಅವ್ರು ಆಡಿದ್ರು. ಈ ಒಂದು ಗೇಮ್ ನಲ್ಲಿ ಎಲ್ಲೋ ಒಂದ್ ಕಡೆ ಸೂರಜ್ ಅವರು ತಮ್ಮ ವ್ಯಕ್ತಿತ್ವವನ್ನು ಕಳೆದುಕೊಂಡ್ರು ಅಂತ ನನಗೆ ಅನಿಸ್ತಾ ಇದೆ. ಯಾಕೆ ಅಂದ್ರೆ ಇವಾಗ ಸೂರಜ್ ಅವರು ಗೇಮ್ ಆಡೋದಕ್ಕೆ ಹೋಗಿದ್ದು ಕಾವ್ಯ ಅವ್ರ ಪರವಾಗಿ. ಕಾವ್ಯ ಅವ್ರ ಗೇಮ್ ಈಗಾಗ್ಲೇ ಓವರ್ ಆಗೋಗಿತ್ತು. ಅಂಡ್ ಅವರೇ ಖುದ್ದಾಗಿ ಲೈವ್ ನಲ್ಲಿ ನಾನು ನೋಡ್ಬೇಕಾದ್ರೆ ಲೈವ್ ನಲ್ಲಿ ಅವರೇ ಹೇಳಿದ್ರು, ನನ್ಗೆ ಅಭಿಗೋಸ್ಕರ ಆಡ್ಬೇಕು ಅಂತ ಆಸೆ ಇದೆ, ಅಭಿನ ಒಂದ್ಸರಿ ಮಾತಾಡ್ಬಿಟ್ಟು ಅದಾದ್ಮೇಲೆ ನಿಮ್ ಜೊತೆ ಆಡ್ತೀನಿ ಅಂತ ಕಾವ್ಯ ಅವ್ರ ಹತ್ರ ಜಾನ್ವಿ ಅವ್ರ ಹತ್ರ ಅವರೇ ಖುದ್ದಾಗಿ ಲೈವ್ ಅಲ್ಲಿ ಮಾತಾಡಿದ್ದು ನಾವು ಸಹ ನೋಡಿದೀವಿ. ಲೈವ್ ನಿನ್ನೆ ನೋಡ್ದಂತ ಎಲ್ಲರಿಗೂ ಈ ವಿಚಾರ ಗೊತ್ತಿದೆ. ನಿನ್ನೆ ನಡೆದಂತ ಟೆಲಿಕಾಸ್ಟ್ ನಲ್ಲಿ ಈ ಒಂದು ಎಪಿಸೋಡ್ ನ ಪ್ಲೇ ಮಾಡ್ಲಿಲ್ಲ. ಏನು ಅಭಿ ಅವ್ರ ಕುರಿತಾಗಿ ಸೂರಜ್ ಅವ್ರು ಮಾತಾಡಿದ್ದು. ಎಲ್ಲೋ ಒಂದ್ ಕಡೆ ಅಭಿ ಅವರು ಸೂರಜ್ ಹತ್ರ ಹೋಗಿ ರಿಕ್ವೆಸ್ಟ್ ಮಾಡದೇ ಇದ್ದಿದ್ದು ಹೆಚ್ಚಿಗೆ ಅವ್ರಿಗೆ ಏನಾದ್ರು ಮನಸ್ತಾಪ ಬಂತ, ಇಲ್ಲಾಂದ್ರೆ ಅವ್ರು ಕೊಟ್ಟಿದಂತ ರೀಸನ್ ಏನಿದೆ ಅಲ್ಲ, ಆ ರೀಸನ್ ನನ್ಗೆ ಕರೆಕ್ಟ್ ಅಲ್ಲ ಅನಿಸ್ತು. ಒಂಥರ ನಗೋ ತರ, ಒಂಥರ ಏಳ್ಸೋ ತರ. ನನ್ನ ನಮ್ ಟೀಮ್ ಅವ್ರ ಹೆಸರು ಯಾರು ತಗೊಳ್ಳಿಲ್ಲ, ನಾನು ಹೊರಗಡೆ ಇಟ್ರು, ನಾನು ಅದಕ್ಕೆ ನಮ್ ಟೀಮ್ ಅವ್ರನ್ನೆಲ್ಲ ಸೋಲ್ಸ್ಲೇಬೇಕು ಅಂತ ಆ ತರ ಸೋಲ್ಸಿದ್ದು ಅಂತ ಹೇಳಿದ್ರು. ಈಗಾಗ್ಲೇ ಅವರ ಏನು ಅವ್ರ ಪರವಾಗಿ ಆಡಕ್ ಹೋಗಿದ್ರು ಕಾವ್ಯ ಅವ್ರು, ಅವ್ರ ರೇಸ್ ಇಂದ ಹೊರಗೆ ಉಳಿದ್ಬಿಟ್ಟಿದ್ರು. ಅವರೇ ತಂಡದಾಗ ರೆಡ್ಡದೇ ತಂಡದಾದಂತ ಅಭಿ ಅವರಿದ್ರು. ಧನುಷ್ ಅವ್ರಿಗೋಸ್ಕರ ಇವರು ಅಭಿ ಅವ್ರನ್ನ ಸೋಲ್ಸಿದ್ದು ಕರೆಕ್ಟ್ ಅಂತ ನನಗೆ ಅನಿಸ್ಲಿಲ್ಲ. ಯಾಕೆ ಅಂದ್ರೆ ಅಲ್ಲಿ ಕೇವಲ ಇವ್ರೊಬ್ರೇ ಅಲ್ಲ, ಮಾಡುವವ್ರನ್ನ ರಕ್ಷಿತ್ ಅವ್ರು ಸಹ ಹೆಲ್ಪ್ ಕೇಳೋದಕ್ಕೆ ಪ್ರಯತ್ನ ಪಟ್ರು. ಅವರಿಬ್ಬರು ಹೆಲ್ಪ್ ತಗೊಂಡು ಧನುಷ್ ಏನು ಧ್ರುವಂತ್ ಅವರು ಅಭಿ ಅವರ ಫೋಟೋನ ಸೇವ್ ಮಾಡೋಕೆ ಪ್ರಯತ್ನ ಪಟ್ರೆ ತುಂಬಾ ಫಿಸಿಕಲ್ ಆಗಿ ಕಿತ್ಕೊಂಡು ಅದನ್ನ ಅರ್ಧ ಹಾಕಿ ಧನುಷ್ ಅವ್ರನ್ನ ವಿನ್ ಮಾಡಿಸ್ಬೇಕು ಅನ್ನೋ ರೇಂಜ್ಗೆ ಅಲ್ಲಿ ಸೂರಜ್ ಅವ್ರು ನಿಂತ್ಕೊಂಡ್ರು. ಎಲ್ಲೋ ಒಂದ್ ಕಡೆ ಸೂರಜ್ ಅವ್ರು ಮ್ಯಾನಿಪುಲೇಟ್ ಆದ್ರೆ ಬೇರೆ ಕಂಟೆಸ್ಟೆಂಟ್ ಗಳಿಂದ ಅನ್ಸೋ ತರನೇ ಬಿಹೇವ್ ಮಾಡಿದ್ರು. ಯಾಕೆ ಈ ವಿಚಾರ ಮಾಡ್ತಾ ಇದೀನಿ, ಎಪಿಸೋಡ್ ನ ಮಟ್ಟಿಗೆ ನಾವು ನೋಡಿದ್ರೆ ಸೂರಜ್ ಅವ್ರು ಮಾಡಿದ್ರೆ ಅಷ್ಟು ದೊಡ್ಡ ತಪ್ಪಾಗಿ ನಮ್ಗೆ ಕಾಣಿಸಲ್ಲ. ಬಟ್ ನಿನ್ನೆ ನಡೆದಂತ ಲೈವ್ ನಲ್ಲಿ ನೋಡಿದಂತ ಸಿಚುವೇಶನ್ಸ್ ಎಲ್ಲ ನೋಡಿದ್ರಿಂದ ನಾನು ಈ ಒಂದು ಮಾತು ಹೇಳ್ತಾ ಇದೀನಿ. ಎಲ್ಲೋ ಒಂದ್ ಕಡೆ ಅವರು ಸ್ವಂತ ಒಂದು ಗೇಮ್ ನ ಇದ್ರಲ್ಲಿ ಗೇಮ್ ಆಡೋದ್ರ ಬಿಟ್ಟು ವ್ಯಕ್ತಿತ್ವನೇ ಕಳೆದುಕೊಳ್ಳೋ ತರ ಬಿಹೇವ್ ಮಾಡ್ಬಿಟ್ರು ಅಂತ ನನಗೆ ಪರ್ಸನಲ್ ಆಗಿ ಅನಿಸ್ತು. ಯಾಕೆ ಅಂದ್ರೆ ಖುದ್ದಾಗ ಅದೇ ಸೂರಜ್ ಅನ್ನೋ ವ್ಯಕ್ತಿನೇ ಹೇಳಿದ್ ನನ್ಗೆ ಅಭಿಗೋಸ್ಕರ ಆಡ್ಬೇಕು ಅಂತಿದೆ, ನಾನು ಅಭಿನ ವಿನ್ ಮಾಡಿಸ್ಬೇಕು ಅಂತಿದೆ ಅಂತ ಲೈವ್ ನಲ್ಲಿ ನಿನ್ನೆ ನಡೆದಂತ ಲೈವ್ ನಲ್ಲಿ ಅವರೇ ಹೇಳಿದ್ರು. ಇಲ್ಲಿ ನೋಡಿದ್ರೆ ಅಭಿ ಅವ್ರಿಗೆ ಫುಲ್ ಡೆಡ್ ಆಪೋಸಿಟ್ ಆಗಿ ಅಭಿ ಅನ್ನೋ ಕಂಟೆಸ್ಟೆಂಟ್ ಆಗ್ಲೇಬಾರ್ದು ಅಂತ ಹೇಳಿದ್ರು. ಸರಿ ಓಕೆ, ಅಭಿ ಅನ್ನೋ ಕಂಟೆಸ್ಟೆಂಟ್ ಆಗೋದಕ್ಕೆ ಅವ್ರಿಗೆ ಇಷ್ಟ ಇಲ್ಲ. ಧನುಷ್ ಅವ್ರು ಹಂಡ್ರೆಡ್ ಪರ್ಸೆಂಟ್ ಡಿಸರ್ವ್ ಇದ್ದಾರೆ. ಮೊದಲನೇ ವಾರದಿಂದ ಎಲ್ಲಾ ಗೇಮ್ಸ್ ಅಲ್ಲೂ ತುಂಬಾ ಎಫರ್ಟ್ ಹಾಕೊಂಡು ಕಷ್ಟ ಬಿದ್ಕೊಂಡು ಬಂದಿದ್ದಾರೆ. ಪಾಪ ಧನುಷ್ ಅವ್ರು ಆಗ್ಲಿ ಅನ್ನೋ ಭಾವನೆ ಆಡಿಯನ್ಸ್ ಅಲ್ಲೂ ಇದೆ. ಓಕೆ, ಸೂರಜ್ ಅವ್ರ ಮನ್ಸಲ್ಲೂ ಅದೇ ಬಂದಿರ್ಬೋದು. ಮೇ ಬಿ ಧನುಷ್ ಅವರು ತುಂಬಾ ಕಷ್ಟ ಬಿದ್ಕೊಂಡ್ ಬಂದಿದ್ದಾರೆ ಗೇಮ್ಸ್ ಅಲ್ಲೆಲ್ಲ, ಬಟ್ ಅವ್ರಿಗೆ ಬೇಕಾಗಿದ್ದಂತ ಅವಕಾಶ ಎಲ್ಲೂ ಸಿಗ್ಲಿಲ್ಲ ಅಂತ. ಸೊ ಅದೇ ರೀಸನ್ ನ ಇವ್ರು ಹೇಳ್ಬೋದಾಯ್ತು ಅಭಿ ಅವ್ರ ಹತ್ರ. ಗೇಮ್ ಎಲ್ಲ ಮುಗಿದ್ಮೇಲೆ ಇವ್ರು ಅಭಿ ಅವ್ರ ಹತ್ರ ಹೋಗಿಳಿದ ರೀಸನ್ ಏನೋ ಏನಪ್ಪಾ ಅಂದ್ರೆ, ನಮ್ ತಂಡದವ್ರು ಯಾರು ನನ್ನ ಹೆಸರು ತಗೊಳ್ಳಿಲ್ಲ, ಸೊ ಅದಕ್ಕೆ ನಮ್ ತಂಡದವ್ರನ್ನ ಯಾರನ್ನು ಗೆಲ್ಸೋದ್ ಬೇಡ ಅಂತ ನಾನು ಅನ್ಕೊಂಡೆ, ಸೊ ಅದಕ್ಕೆ ನಾನು ಸೋಲಿಸ್ದೆ, ಇದು ಯಾವ್ದು ಪರ್ಸನಲ್ ಅಂದ.
ಪರ್ಸನಲ್ ಆಗುತ್ತೆ, ಅದು ಪರ್ಸನಲ್ ಅಲ್ಲ ಅಂತ ಮಾತನ್ನ ಹೇಳಿದ ತಕ್ಷಣ ಅದು ಪರ್ಸನಲ್ ಆಗದೆ ಇರಲ್ಲ, ಪರ್ಸನಲ್ ಆಗುತ್ತೆ. ಎಲ್ಲೋ ಒಂದ್ ಕಡೆ ಇವ್ರು ಬೇಕು ಅಂತ ಅಭಿಯನ್ ಸೋಲ್ಸೋದಿಕ್ಕೆ ಅಲ್ಲಿ ಕುತ್ಕೊಂಡು ಇನ್ ಕೇಸ್ ಮತ್ತೆ ಧ್ರುವಂತ ಏನೊಂದು ಫೋಟೋ ತಗೊಂಬಂದ್ರೆ ಧನುಷ್ ಅದನ್ನು ಕಿತ್ಕೊಳ್ಳೋಣ ಅಂತ ಅಲ್ಲೇ ಕುತ್ಕೊಂಡು ರಕ್ಷಿತಾ ಶೆಟ್ಟಿ ಫೋಟೋ ತಗೊಂಬಂದಿದ ತಕ್ಷಣ ಅವ್ರು ಚೇರ್ ಹಾಕಿ ಹಾಕು ಅನ್ನೋ ತರ ಬಿಹೇವ್ ಮಾಡಿದ್ದು ಒಂಥರ ಪರ್ಸನಲೇ ಅನ್ನುತ್ತೆ. ಬಟ್ ಅವ್ರು ಅಲ್ಲಿ ಹೋಗ್ಬಿಟ್ಟಿದ್ ಪರ್ಸನಲ್ ಅಲ್ಲ, ಕೇವಲ ನನಗೆ ಹರ್ಟ್ ಆಗಿತ್ತು, ನನ್ನ ಹೆಸರು ಯಾರು ತಗೊಳ್ತಾ ಇದ್ದಿದ್ದಕ್ಕೆ, ಸೊ ನಾನು ಆ ತರ ಮಾಡಿದೆ ಅನ್ನೋ ತರ ಮಾತಾಡಿದ್ದು ಕರೆಕ್ಟ್ ಅಲ್ಲ ಅಂತ ನನಗೆ ಅನಿಸ್ತು. ಅಂಡ್ ಇದಕ್ಕೂ ಮುಂಚೆ ರಾಶಿಕಾ ಅವರು ಮತ್ತೆ ರಿಷಾ ಅವರು ತುಂಬಾ ಅಂದ್ರೆ ತುಂಬಾ ಪ್ರಯತ್ನ ಪಟ್ಟಿದ್ರು ಏನೋ ಸೂರಜ್ ಅವ್ರ ಮೈಂಡ್ಗೆ ತುಂಬೋದಕ್ಕೆ, ನೀನ್ ಕರೆಕ್ಟ್ ಆದಂತ ವ್ಯಕ್ತಿ ಕಡೆ ಆಡುವಂತ. ಕಾವ್ಯ ಅವ್ರ ಪರವಾಗಿ ಸೂರಜ್ ಅವ್ರು ಆಡೋದು ರಾಶಿಕಾ ಅವ್ರಿಗೆ ಇಷ್ಟ ಇರ್ಲಿಲ್ಲ, ಅದು ಸಹ ಒಂಥರ ನಮ್ಗೆ ಟೆಲಿಕಾಸ್ಟ್ ಆದಂತ ಎಪಿಸೋಡ್ ನಲ್ಲಿ ತೋರ್ಸ್ಕೊಟ್ರು. ಅಂಡ್ ಈ ಒಂದು ಎಪಿಸೋಡ್ ನಲ್ಲಿ ನಮ್ಗೆ ಇನ್ನೊಂದು ಏನಪ್ಪಾ ಅಂದ್ರೆ ಪ್ರಾಂಶುಪಾಲರಾದಂತ ರಘು ಅವ್ರಿಗೆ ಬಿಗ್ ಬಾಸ್ ಕಡೆಯಿಂದ ಮೋಸ ಆಯ್ತು ಅಂತ ನನಗನ್ನಿಸ್ತು. ಯಾಕೆ ಅಂದ್ರೆ ಈಗ ಬಿಗ್ ಬಾಸ್ ಅವರು ಮೊದಲನೇ ಕ್ಯಾಪ್ಟನ್ ಆದಂತ ರಘು ಅವರಿಗೆ ಒಂದು ಆಫರ್ ಕೊಟ್ಟಿದ್ರು. ಅದೇನಪ್ಪಾ ಅಂದ್ರೆ ಎರಡನೇ ವಾರಕ್ಕೂ ಸಹ ಕ್ಯಾಪ್ಟನ್ಸಿ ಕಂಟೆಂಡರ್ ಟಾಸ್ಕ್ ಆಗುವಂತ ಅವಕಾಶ ನೀಡಿದ್ರು. ಬಟ್ ಎಲ್ಲೋ ಒಂದ್ ಕಡೆ ಕ್ಯಾಪ್ಟನ್ಸಿ ಕಂಟೆಂಡರ್ ಟಾಸ್ಕ್ ನ ಟಾಸ್ಕ್ ಆಗಿ ನೀಡಿದ್ರು ಮನೆಯಲ್ಲಿರುವಂತ ಕಂಟೆಸ್ಟೆಂಟ್ ಗಳು ಬಹುಮತದಿಂದ ಆಯ್ಕೆ ಆದಾಗ ಎಕ್ಸ್ಪೆಷಲಿ ಅಲ್ಲಿ ಕೇವಲ ಧನುಷ್ ಅವರೇ ಅಲ್ಲ, ಯಾರೇ ಇದ್ರು ಸಹ ಮನೆಯಲ್ಲಿರೋ ಕಂಟೆಸ್ಟೆಂಟ್ಸ್ ಏನ್ ಮಾಡ್ತಾರೆ, ಈಗಾಗ್ಲೇ ಒಂದು ಅವಕಾಶ ಸಿಕ್ಕಿದೆ ರಘು ಅವರಿಗೆ, ಬೇರೆ ಒಬ್ಬ ಕಂಟೆಸ್ಟೆಂಟ್ಸ್ ಗೆ ಇನ್ನೂ ಒಂದು ಅವಕಾಶ ಕೊಡೋಣ, ಅವ್ರು ಯಾವ ತರ ಕ್ಯಾಪ್ಟನ್ಸಿನ ನಿಭಾಯಿಸ್ತಾರೆ ಅಂತ ನೋಡೋಣ ಅನ್ನೋ ಭಾವದಲ್ಲಿ ಪ್ರತಿಯೊಬ್ರು ಎದುರಾಳಿ ಕಂಟೆಸ್ಟೆಂಟ್ಸ್ ಗೆನೆ ಅಲ್ಲಿ ಆಯ್ಕೆ ಮಾಡ್ತಾರೆ. ಯಾರೋ ಒಬ್ರೋ ಇಬ್ರು ರಘು ಅವ್ರಿಗೆ ನಾಯಕತ್ವ ಇಷ್ಟ ಆಗಿರೋರು ಅಲ್ಲಿ ಆಯ್ಕೆ ಮಾಡ್ತಾರೆ ಹೊರತು ಎಲ್ಲಾರು ಬಂದು ಇದು ರಘು ಅವ್ರಿಗೆ ಆಯ್ಕೆ ಮಾಡೋದಿಲ್ಲ. ಸೊ ಆ ಒಂದು ವಿಚಾರದಲ್ಲಿ ಧನುಷ್ ಅವರಲ್ಲ, ಬೇರೆ ಯಾವುದೇ ಕಂಟೆಸ್ಟೆಂಟ್ಸ್ ಇದ್ರು ಸಹ ಮನೇಲಿರುವಂತ ಕಂಟೆಸ್ಟೆಂಟ್ಸ್ ಎದುರಾಳಿ ಕಂಟೆಸ್ಟೆಂಟ್ ಸೆಲೆಕ್ಟ್ ಮಾಡ್ತಾ ಇದ್ರು. ಈಗಾಗಲೇ ರಘು ಅವರು ಒಂದು ವಾರದ ಮಟ್ಟಿಗೆ ಪ್ರಾಂಶುಪಾಲರಾಗಿದ್ದಾರೆ. ಬಿಗ್ ಬಾಸ್ ಮನೆ ಇರುವಂತ ಎಲ್ಲಾ ಕಂಟೆಸ್ಟೆಂಟ್ಸ್ಗೂ ಅವಕಾಶ ಬರಬೇಕು, ಹೊಸದಾಗಿರುವಂತ ಇವರು ಸಹ ಟ್ರೈ ಮಾಡಿ ನೋಡೋಣ, ಇವರೇ ತರ ಕ್ಯಾಪ್ಟನ್ಸಿ ಮಾಡ್ತಾರೆ ಅಂತ ಪ್ರತಿಯೊಬ್ರು ಬೇರೆಯವ್ರಿಗೆ ವೋಟ್ ಮಾಡ್ತಾ ಇದ್ರು. ಸೊ ಈ ಒಂದು ವಿಚಾರದಲ್ಲಿ ಕೇವಲ ಆಫರ್ ಕೊಟ್ಬಿಡ್ತೀವಿ ನಾವು, ನಿಮ್ಗೆ ಒಳ್ಳೇದ್ ಮಾಡ್ಬಿಡ್ತೀವಿ, ನಿಮ್ಗೆ ಬಂಪರ್ ಆಫರ್ ಅಂತ ಬಿಗ್ ಬಾಸ್ ಅವ್ರು ಹೇಳಿ ಹಂಡ್ರೆಡ್ ಪರ್ಸೆಂಟ್ the ಎಲ್ಲೋ ರಘು ಅವ್ರಿಗೆ ತುಂಬಾ ಅಂದ್ರೆ ತುಂಬಾ ರಾಂಗ್ ಮಾಡಿದ್ರು, ರಘು ಅವ್ರ ವಿಚಾರದಲ್ಲಿ ರಾಂಗ್ ಆಗಿ ನಡ್ಕೊಂಡ್ರು ಬಿಗ್ ಬಾಸ್ ಅಂತ ನನಗೆ ಅನಿಸ್ತು. ನಿಮ್ಮ ಅಭಿಪ್ರಾಯದ ಪ್ರಕಾರ ಬಿಗ್ ಬಾಸ್ ಅವ್ರು ನಡ್ಕೊಂಡಿದ್ ರೀತಿ ಆಗಿರ್ಬೋದು, ಅವ್ರು ಕೊಟ್ಟಂತ ಆಫರ್ ಆಗಿರ್ಬೋದು, ಟಾಸ್ಕ್ ಆಗಿರ್ಬೋದು, ಎಷ್ಟು ಸರಿ ಇದೆ ಎಷ್ಟು ರಾಂಗ್ ಇದೆ ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸ್ಕೊಡಿ. ನನ್ನ ಪ್ರಕಾರ ನನ್ನ ಕೇಳೋದಾದ್ರೆ ಹಂಡ್ರೆಡ್ ಪರ್ಸೆಂಟ್ ಬಿಗ್ ಬಾಸ್ ಅವರು ರಘು ಅವ್ರಿಗೆ ಮೋಸ ಮಾಡಿದ್ರು ಅಂತಾನೆ ನಾನು ಹೇಳ್ತೀನಿ. ಅಂಡ್ ನಿನ್ನೆ ನಡೆದಂತ ಎಪಿಸೋಡ್ ನಲ್ಲಿ ಧನುಷ್ ಅವರು ಬಿಗ್ ಬಾಸ್ ಮನೆಯ ನಾಯಕರಾದ್ರು. ಅಂಡ್ ನಿನ್ನೆ ಒಂದು ಪ್ರೋಮೋ ರಿಲೀಸ್ ಅದು ಮಾಡಿದ್ರು ಧ್ರುವಂತ್ ಅವರು ಈ ಒಂದು ವಾರದ ಕಳಪೆ ಅಂದ್ಬಿಟ್ಟು, ಬಟ್ ಅದನ್ನ ಎಪಿಸೋಡ್ ನಲ್ಲಿ ಟೆಲಿಕಾಸ್ಟ್ ಮಾಡ್ಲಿಲ್ಲ. ಬೇಗ ಮೇ ಬಿ ಫುಟೇಜ್ ಜಾಸ್ತಿ ಆಯ್ತು, ಟೈಮಿಂಗ್ ಜಾಸ್ತಿ ಅಂದ್ಬಿಟ್ಟು ಇದ್ರಲ್ಲಿ ಪ್ಲೇ ಮಾಡಿಲ್ಲ ಎಪಿಸೋಡ್ ಅಲ್ಲಿ. ಬಟ್ ನಿಮ್ಗೆ ಎಲ್ಲರಿಗೂ ಈಗಾಗಲೇ ಕ್ಲಾರಿಟಿ ಬಂದ್ಬಿಟ್ಟಿದೆ, ಧ್ರುವಂತ್ ಅವರು ಈ ಒಂದು ವಾರದ ಮಟ್ಟಿಗೆ ಕಳಪೆ ಆಗಿದ್ದಾರೆ. ಮನೆಯಲ್ಲಿರುವಂತ ಕಂಟೆಸ್ಟೆಂಟ್ಗಳು ಏನು ಕಳೆದ ವಾರ ಅವರು ಉತ್ತಮ ನೀಡಿದಾಗ ಆ ಒಂದು ಮೆಡಲ್ ನ ನೀಡಿದ್ರು, ಆ ಒಂದು ಮೆಡಲ್ ನ ಸರಿಯಾದಂತ ರೀತಿಯಲ್ಲಿ ಅವ್ರು ರೆಸ್ಪೆಕ್ಟ್ ಮಾಡ್ಲಿಲ್ಲ, ಅದನ್ನ ಹಿಂತಿರುಗಿಸ್ಬಿಟ್ರು. ಏನು ಮನೆ ಮಂದಿ ತಗೊಂಡಿದಂತ ಡಿಸಿಷನ್ಗೆ ಅವ್ರು ಗೌರವ ಕೊಡ್ಲಿಲ್ಲ ಅಂದ್ಬಿಟ್ಟು ಆ ಒಂದು ಮೆಡಲ್ ನ ರಿಟರ್ನ್ ಕೊಟ್ಟಿದ್ ರೀಸನ್ ಕೊಟ್ಬಿಟ್ಟು ಧ್ರುವಂತ್ ಅವ್ರನ್ನ ಈ ಒಂದು ವಾರದ ಮಟ್ಟಿಗೆ ಕಳಪೆ ಆಗಿ ಬಿಗ್ ಬಾಸ್ ಮನೆಯಲ್ಲಿ ಎಲ್ಲರೂ ಸೆಲೆಕ್ಟ್ ಮಾಡಿದ್ದಾರೆ. ಅಂಡ್ ಈ ಒಂದು ಎಪಿಸೋಡ್ ನಲ್ಲಿ ನಮ್ಗೆ ಗಿಲ್ಲಿ ಅವ್ರ ಕಡೆಯಿಂದ ತುಂಬಾ ಫನ್ನೇ ತುಂಬಾ ಫನ್ ಇತ್ತು. ಯಾಕೆ ಈ ಮಾತನ್ನ ಹೇಳ್ತಾ ಇದೀನಿ ಅಂದ್ರೆ, ರಿಷಾ ಅವರು ಮತ್ತೆ ಸೂರಜ್ ಅವರು ಮತ್ತೆ ರಘು ಅವರು ಚಂದ್ರಪ್ರಭು ಅವ್ರು ಕುತ್ಕೊಂಡು ಬಿಗ್ ಬಾಸ್ ಮನೆ ಒಳಗಡೆ ಮಾತಾಡ್ತಾ ಇದ್ರು. ಈ ಒಂದು ಸಂದರ್ಭದಲ್ಲಿ ಗಿಲ್ಲಿ ಅವರು ಹೇಳಿದ್ರು, ಅಲ್ಲಿ ಮಾತಾಡ್ತಾರೆ ನನ್ನ ಟಾಪಿಕ್, ನಾನು ಅಲ್ಲಿ ಹೋಗ್ತೀನಿ ನೋಡ್ಕೊ ರಿಷಾ ಯಾವ ತರ ರಿಯಾಕ್ಟ್ ಆಗ್ತಾರೆ ಅಂತ.
ರಿಷಾ ಅವ್ರು ಏನು ನಮ್ಗೆ ಕಳೆದ ಮೂರ್ನಾಲ್ಕು ಎಪಿಸೋಡ್ ಗಳಿಂದ ನೋಡ್ಕೊಂಡ್ರೆ ಗಿಲ್ಲಿ ಅವ್ರ ಆಪೋಸಿಟ್ ಆಗಿ ತುಂಬಾ ರಾಂಗ್ ಆಗಿದ್ರು. ಬಟ್ ಈ ಒಂದು ಎಪಿಸೋಡ್ ನಲ್ಲಿ ಯಾವಾಗ ಗಿಲ್ಲಿ ಬಂದ್ಬಿಟ್ಟು ಮಾತಾಡಿದ್ರು, ಇವ್ರು ಮತ್ತೆ ಹೋಗ್ಬಿಟ್ಟು ಅವ್ರ ತೊಡೆಯಲ್ಲಿ ಮನ್ಸ್ಕೊಂಡು ನಾನು ನಿಮ್ಮ ಮೇಲೆ ಯಾವ್ದೇ ಸಿಟ್ಟಿರ್ಲಿಲ್ಲ, ನೀನೇ ಕಂಪ್ಲೀಟ್ ಆಗಿ ಚೇಂಜ್ ಆಗ್ಬಿಟ್ಟೆ, ಅದಾಗ್ಬಿಟ್ಟೆ, ಇದಾಗ್ಬಿಟ್ಟೆ ಅಂತ ಮಾತಾಡ್ತಾ ಇದ್ರು. ಅಂಡ್ ಇಲ್ಲಿ ರಿಷಾ ಅವ್ರಿಗೆ ಮತ್ತೆ ಧ್ರುವಂತ್ ಅವ್ರ ಮಧ್ಯೆನೂ ಸಹ ಒಂದ್ಸಲ ಸಣ್ಣದಾಗಿರುವಂತ ಗಲಾಟೆ ಪ್ರಾರಂಭ ಆಯ್ತು. ಅದೇನಪ್ಪಾ ಅಂದ್ರೆ ಧ್ರುವಂತ್ ಅವ್ರನ್ನ ಆಕ್ಚುಲಿ ರಿಷಾ ಅವ್ರು ಎತ್ಕೊಂಡು ಏನ್ ಜುಟ್ಟು ಅಂದ್ರು, ಅಂದ್ರೆ ತುಂಬಾ ಲಾಂಗ್ ಏರ್ ಇದೆಯಲ್ಲ ಜುಟ್ಟು ಅನ್ನೋ ತರ ಮಾತಾಡೋದು. ಸೊ ಅದಕ್ಕೆ ಏಕವಚನದಲ್ಲಿ ಮಾತಾಡ್ಬೇಡ ಅಂತ ಧ್ರುವಂತ್ ಅವ್ರು ಹೇಳಿದ್ರು. ಆ ಒಂದು ವಿಚಾರಕ್ಕೆ ರಿಷಾ ಅವರು ನನ್ನ ನಾನ್ ನಿನ್ನ ಹತ್ರ ಮಾತಾಡಕ್ಕೆ ಇಂಟ್ರೆಸ್ಟ್ ಇಲ್ಲ, ಅದು ಇದು ಅನ್ನೋ ತರ ಮ- ವಾದ ವಿವಾದ ಪ್ರಾರಂಭ ಆಯ್ತು. ಅಂಡ್ ಇದಕ್ಕೂ ಮುಂಚೆ ಮಾರ್ನಿಂಗು ರಿಷಾ ಅವರು ಏನು ಬಾತ್ರೂಮ್ಗೆ ಸ್ನಾನಕ್ಕೆ ಹೋಗ್ಬೇಕಾದ್ರೆ ಅಲ್ಲಿ ಬಂದು ಜಾನ್ವಿ ಅವ್ರು ಮಾತಾಡ್ತಾ ಇದ್ರು, ನಿಮ್ದು ಕಿಚನ್ ವರ್ಕ್ ಇದೆಯಲ್ಲ, ಅಡಿಗೆ ಮಾಡಿದ್ಮೇಲೆ ನೀವು ಸ್ನಾನ ಮಾಡ್ಬೋದಲ್ಲ, ಮನೆ ಕಂಟೆಸ್ಟೆಂಟ್ ಗಳೆಲ್ಲರೂ ಊಟಕ್ಕೆ ವೆಯ್ಟ್ ಮಾಡ್ತಾ ಇದಾರಲ್ಲ, ಮುಂಚೆ ನಾವು ಅಡಿಗೆ ಡ್ಯೂಟಿಯಲ್ಲಿ ಇದ್ದಾಗ ಫಸ್ಟ್ ನಾವು ಅಡಿಗೆ ಮುಗಿಸ್ಬಿಟ್ಟು ಆಮೇಲೆ ನಮ್ದೇನಿದೆ ಸ್ನಾನ ಅದೆಲ್ಲ ಮಾಡ್ಕೊಳ್ತಾ ಇದ್ವಿ. ಫಸ್ಟ್ ಮನೇಲಂತ ಕಂಟೆಸ್ಟೆಂಟ್ಗಳಿಗೆ ಅಡಿಗೆ ಮಾಡ್ಕೊಳ್ಳೋದು ಅಥವಾ ಅವ್ರ ಡ್ಯೂ ಏನು ಅವ್ರಿಗೆ ಊಟ ಬಡಿಸೋ ಇದ್ರಲ್ಲಿ ನೀವು ಏನು ನಿಮ್ ಡ್ಯೂಟಿ ನೀವು ಕಂಪ್ಲೀಟ್ ಮಾಡ್ಕೊಂಡ್ ಬರ್ಬೇಕಲ್ಲ ಅನ್ನೋ ತರ ಮಾತಾಡ್ತಾ ಇದ್ರು. ಇಲ್ಲಿ ರಿಷಾ ಅವರು ನಾನು ಬಿಗ್ ಬಾಸ್ ಮನೆಗೆ ಅಡಿಗೆ ಮಾಡಕ್ ಬಂದಿಲ್ಲ, ಫಸ್ಟ್ ನನ್ನ ಕೆಲಸ ನಾನು ಮಾಡ್ಕೊಳ್ತೀನಿ ಅನ್ನೋ ತರ ಮಾತಾಡ್ತಾ ಇದ್ರು. ಅಂಡ್ ನಿನ್ನೆ ನಡೆದಂತ ಎಪಿಸೋಡ್ ನಲ್ಲಿ ಖುದ್ದು ಸೂರಜ್ ಅವರು ಹೋಗಿ ಪ್ರಾಂಶುಪಾಲರಾದಂತ ರಘು ಅವ್ರ ಹತ್ರ ರಾಶಿಕಾ ಅವ್ರು ಮತ್ತೆ ರಿಷಾ ಅವ್ರ ಮೇಲೆ ಕಂಪ್ಲೇಂಟ್ ಮಾಡ್ತಾ ಇದ್ರು, ಅವರಿಬ್ರು ಅಡಿಗೆ ಚೆನ್ನಾಗಿ ಮಾಡ್ತಾ ಇಲ್ಲ, ರಕ್ಷಿತಾ ಶೆಟ್ಟಿನೇ ಮತ್ತೆ ಅಡಿಗೆಗೆ ವಾಪಸ್ ಹಾಕಿ, ರಕ್ಷಿತಾ ಶೆಟ್ಟಿ ಎಲ್ಲರಿಗಿಂತ ಬೆಳಗ್ಗೆ ಬೇಗ ಎದ್ದು ಅಡಿಗೆ ತುಂಬಾ ರುಚಿಯಾಗಿ ಮಾಡ್ತಾಳೆ, ನಾನು ಒಂದ್ ವಾರ ರಕ್ಷಿತಾ ಶೆಟ್ಟಿ ಜೊತೆ ಕೆಲಸ ಮಾಡಿದೀನಿ ಅಂತ ನಿನ್ನೆ ಲೈವ್ ನಲ್ಲಿ ಎದುರು ಹೇಳಿದ್ರು. ಬಟ್ ಅದನ್ನ ಎಪಿಸೋಡ್ ನಲ್ಲಿ ಟೆಲಿಕಾಸ್ಟ್ ಮಾಡ್ಲಿಲ್ಲ. ಆ ಟೈಮ್ ನಲ್ಲಿ ರಘು ಅವ್ರು ಅದನ್ನ ಅಕ್ಸೆಪ್ಟ್ ಮಾಡ್ಲಿಲ್ಲ. ಫಸ್ಟ್ ರಿಷಾ ಅವರು ಮತ್ತೆ ರಾಶಿಕಾ ಅವ್ರು ಇದಕ್ಕೆ ಒಪ್ಕೊಳ್ಳಿ, ಫಸ್ಟ್ ಅವ್ರಿಗೆ ಕೊಟ್ಟಿದ್ದ ಕ್ಲೀನಿಂಗ್ ಜಾಬ್, ಅವ್ರು ಕ್ಲೀನಿಂಗ್ ಜಾಬ್ ಮಾಡೋದಕ್ಕಾಗೋದಿಲ್ಲ, ಕೈ ಗಲೀಜಾಗುತ್ತೆ, ನಮ್ಗೆ ಕಷ್ಟ ಆಗುತ್ತೆ ಅಂತ ಹೇಳಿದ್ರಿಂದ ಅವ್ರ ಕಿಚನ್ ಕೊಟ್ಟಿರೋ ಕೆಲಸ ಅವ್ರಿಗೆ ಗೊತ್ತಾಗ್ಬೇಕು ಅಡುಗೆ ಅಂದ್ರೆ ಎಷ್ಟು ಕಷ್ಟ ಇರುತ್ತೆ ಅಂದ್ಬಿಟ್ಟು ರಘು ಅವರು ಅಲ್ಲಿ ಸೂರಜ್ ಅವ್ರು ಮಾಡಿದಂತ ರಿಕ್ವೆಸ್ಟ್ ನ ಅಕ್ಸೆಪ್ಟ್ ಮಾಡ್ಲಿಲ್ಲ. ಹೊಸ ಕ್ಯಾಪ್ಟನ್ ಬಂದ್ಮೇಲೆ ನಿಮ್ಮ ರಿಕ್ವೆಸ್ಟ್ ಹೇಳಿ ಅಂತ ಹೇಳಿದ್ರು. ಸೊ ಅದಕ್ಕೆ ಮುಂದುವರೆದ ಭಾಗದಂತೆ ಇಲ್ಲಿ ಜಾನ್ವಿ ಅವರು ಮಾತಾಡಬೇಕಾದ್ರೆ ಏನು ರಿಷಾ ಅವರು ಇಲ್ಲ, ನಾನು ಮಾಡ್ ಫಸ್ಟ್ ನನ್ನ ಸ್ನಾನ ಮುಗಿಸಿದ್ಮೇಲೆ ನಾನು ಹೋಗಿ ಮಾಡೋದು ಅಂತ ಹೇಳ್ತಾ ಇದ್ರು. ಸೊ ನಿನ್ನೆ ನಡೆದಂತ ಎಪಿಸೋಡ್ ನಲ್ಲಿ ಅದನ್ನು ತೋರಿಸ್ಬೇಕಾಯ್ತು. ಎಲ್ಲೋ ಒಂದ್ ಕಡೆ ಅಲ್ಲಿ ರಕ್ಷಿತಾ ಶೆಟ್ಟಿ ಅವರು ಟೂ ಗುಡ್ ಅಂತ ಅನ್ಸುದು ನನಗೆ ಲೈವ್ ನಲ್ಲಿ. ಯಾಕೆ ಅಂದ್ರೆ ಸೂರಜ್ ಅವ್ರು ಹೋಗಿ ಆ, ಈ ತರ ನಮ್ಗೆ ಅಡಿಗೆ ಇಲ್ಲಿ ಟೇಸ್ಟ್ ಆಗಿ ಮಾಡ್ತಾ ಇಲ್ಲ ರಿಷಾ ಅವ್ರು ಮತ್ತೆ ರಾಶಿಕಾ ಅವ್ರು, ನೀವು ಅಡಿಗೆಗೆ ಬಂದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿದ ತಕ್ಷಣ ಈ ಹಂಡ್ರೆಡ್ ಪರ್ಸೆಂಟ್ ನಾನು ಅಡಿಗೆಗೆ ಬರ್ತೀನಿ, ಅವ್ರಿಗೆ ಒಪ್ಪಿಗೆ ಆದ್ರೆ ಹೇಳಿ ನಾನು ಮಾಡ್ತೀನಿ ಎಲ್ಲರಿಗಿಂತ ಮುಂಚೆ ಇದು ಬೆಳಗ್ಗೆ ಅಂತ ಹಂಗೆ ಇಮಿಡಿಯೇಟ್ ಆಗಿ ಒಪ್ಕೊಂಡ್ರು. ಅವ್ರು ಹಿಂದೆ ಮುಂದೆ ಯೋಚನೆ ಮಾಡ್ಲಿಲ್ಲ. ಅಂಡ್ ಅಲ್ಲಿ ರಿಷಾ ಅವ್ರ ಬಗ್ಗೆ ಆಗಿರ್ಬೋದು, ರಾಶಿಕಾ ಅವ್ರ ಬಗ್ಗೆ ಅವ್ರು ನೆಗೆಟಿವ್ ಆಗು ಸಹ ಮಾಡ್ಲಿಲ್ಲ, ಮಾ- ಮಾತಾಡ್ಲಿಲ್ಲ. ಓಕೆ, ಮೇ ಬಿ ಅವ್ರಿಗೆ ಬಂದಂಗೆ ಮಾಡಿದಾರೆ ಅಷ್ಟೇ, ನಾನು ಮಾಡ್ತೀನಿ ಬಿಡಿ ಅನ್ನೋ ತರನೇ ಮಾತಾಡಿದ್ರು. ಸೊ ಎಲ್ಲೊಂದ್ ಕಡೆ ಈ ಒಂದು ಟಾಪಿಕ್ಸ್ ಸಹ ಲೈ ನನ್ಗೆ ಎಪಿಸೋಡ್ ನಲ್ಲಿ ಹಾಕ್ಬೇಕಾಯ್ತು ಅಂತ ನನಗೆ ಅನಿಸ್ತು. ಬಟ್ ಕೇವಲ ಒನ್ ಅವರ್ ಮಾತ್ರ ಫುಟೇಜ್ ಎಪಿಸೋಡ್ ನಲ್ಲಿ ಟೆಲಿಕಾಸ್ಟ್ ಮಾಡೋದ್ರಿಂದ ಇದನ್ನೆಲ್ಲ ಹಾಕಕ್ಕಾಗಿಲ್ಲ ಅಂತ ಅನ್ಕೊಳ್ಳೋಣ. ಅಂಡ್ ಈ ಒಂದು ಎಪಿಸೋಡ್ ನಲ್ಲಿ ನಮ್ಗೆ ಮೈನ್ ಆಗಿ ಏ ಮೇಜರ್ ಆಗಿ ಹೈಲೈಟ್ ಆದವ್ರು ಯಾರಪ್ಪ ಅಂದ್ರೆ ಅದು ರಘು ಅವರು. ರಘು ಅವ್ರಿಗೆ ಯಾವಾಗ ಕ್ಯಾಪ್ಟನ್ಸಿ ಕಂಟೆಂಡರ್ ಟಾಸ್ಕ್ ನಲ್ಲಿ ನೀವು ಡೈರೆಕ್ಟ್ ಆಗಿ ಆಯ್ಕೆ ಆಗ್ತೀರ ಅಂತ ಹೇಳಿದ್ಮೇಲೂ ಸಹ ಈಗ ಬಹುಮತದ ಒಂದು ಆಯ್ಕೆ ಕೊಟ್ಟರು ಸಹ ಧನುಷ್ ಅವ್ರ ಕ್ಯಾಪ್ಟನ್ ಆದ್ಮೇಲೂ ಅವ್ರ ಮುಖದಲ್ಲಿ ಯಾವ್ದೇ ರೀತಿ ಬೇಜಾರಾಗ್ಲಿ ನೋವಾಗ್ಲಿ ಕಾಣಿಸ್ಕೊಳ್ಳಿಲ್ಲ. ಎಲ್ಲೋ ನಾವು ಎಲ್ಲೋ ಒಂದ್ ಕಡೆ ಬಿಗ್ ಬಾಸ್ ನಂಗೆ ಮೋಸ ಮಾಡಿದ್ರೆ ಅನ್ನೋ ಫೀಲಿಂಗ್ ಅವ್ರ ಫೇಸ್ ನಂಗೆ ಕಾಣಿಸ್ಲಿಲ್ಲ. ಓಕೆ, ಧನುಷೇನೆ ಆಗ್ಲಿ ಬಿಡಿ ಸಂತೋಷದಿಂದ ಅನ್ನೋ ತರನೇ ಚೆನ್ನಾಗಿ ಕಾಣಿಸ್ಕೊಂಡ್ರು. ಬೇರೆ ಯಾವುದೇ ಕಂಟೆಸ್ಟೆಂಟ್ಸ್ ಆಗಿದ್ರು ಸಹ ತುಂಬಾ ಅಂದ್ರೆ ತುಂಬಾ ಬೇಜಾರ್ ಬೀಳೋರು. ಎಕ್ಸಾಂಪಲ್ಗೆ ನಿನ್ನೆ ಲೈವ್ ನಲ್ಲಿ ಧನುಷ್ ಅವರು ಯಾವಾಗ ಒಬ್ಬ ಅವ್ರ ಸಪೋರ್ಟರ್ಸ್ ಬೇಕು, ಸಪೋರ್ಟರ್ಸ್ ಅವ್ರ ಬಗ್ಗೆ ಪರವಾಗಿ ಗೇಮ್ ಆಡ್ಬೇಕು ಅಂತ ಹೇಳಿದಾಗ, ನಾನು ಪ್ರತಿ ಸರಿ ಕ್ಯಾಪ್ಟನ್ಸಿ ರೇಸಿಗೆ ಬಂದಾಗ ಬಿಗ್ ಬಾಸ್ ಅವರು ನನ್ನ ಆಟದಿಂದ ನಾನು ಆಡಿ ಗೆಲ್ಲುವಂತ ಆಟ ಕೊಡಲ್ಲ, ಬೇರೆಯವ್ರ ಮೇಲೆ ಡಿಪೆಂಡ್ ಆಗುವಂತ ಆಟ ಕೊಡ್ತಾರೆ, ಬೇರೆಯವರೆಲ್ಲ ವೀಕ್ ಆಗಿರ್ತಾರೆ, ನಾನು ಅವರಿಂದ ಸೋಲ್ತಾ ಇದ್ದೀನಿ, ನನ್ನ ಸ್ವಂತ ಆಟ ಕೊಟ್ರೆ ನಾನು ಹಂಡ್ರೆಡ್ ಪರ್ಸೆಂಟ್ ಗೆದ್ದೇ ಗೆಲ್ತೀನಿ ಅನ್ನೋ ತರ ಸ್ಪಂದನ ಅವ್ರ ಹತ್ರ ಸ್ವಲ್ಪ ಬೇಜಾರು ಬೀಳ್ತಾ ಇದ್ರು. ಸೊ ಆತರ ಯಾವ್ದೇ ರೀತಿ ಬೇಜಾರು ತೋರಿಸ್ಲಿಲ್ಲ ರಘು ಅವರು. ಯಾಕೋ ಒಂದ್ ಕಡೆ ರಘು ಅವರು ಹೋಗ್ತಾ ಹೋಗ್ತಾ ಬಿಗ್ ಬಾಸ್ ಮನೆಯಲ್ಲಿ ಎಲ್ಲಾ ವೀಕ್ಷಕರಿಗೆ ಇಷ್ಟ ಆಗ್ತಾ ಹೋಗ್ತಾ ಇದ್ದಾರೆ, ತುಂಬಾ ಮೆಚೂರ್ಡ್ ಆಗಿ ಬಿಹೇವ್ ಮಾಡ್ತಾ ಇದ್ದಾರೆ ರಘು ಅವರು ಅಂತ ನನಗೆ ಅನಿಸ್ತಾ ಇದೆ. ರಘು ಅವರ ಒಂದು ಈ ಒಂದು ಬಿಹೇವಿಯರ್ ಬಗ್ಗೆ ಆಗಿ- ಆಗಿರ್ಬೋದು, ಅವರ ಆಟದ ಕುರಿತಾಗಿರ್ಬೋದು, ನಿಮ್ಮ ಅಭಿಪ್ರಾಯ ಏನು ಅಂದ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಅಂಡ್ ನಿನ್ನೆ ನಡೆದಂತ ಎಪಿಸೋಡ್ಸ್ ಅಲ್ಲಿ ಮೇಜರ್ ಆಗಿರುವಂತ ಈವೆಂಟ್ಸ್ ಕುರಿತಾಗ್ಲಿ ಈಗಾಗಲೇ ನಾವೆಲ್ಲ ಮಾತಾಡಿದೀವಿ. ಬೇರೆ ಯಾವ ವಿಚಾರದ ಬಗ್ಗೆ ಮಾತಾಡ್ಬೇಕಾಯ್ತು ಅಂತ ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಮಿಸ್ ಮಾಡದೆ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you, ಧನ್ಯವಾದಗಳು.